ಮೂರು ಸಲ ಸ್ವಾಮೀಜಿ.
3 ಸಲ ಇದ್ರೊಳಗಾರ
ಹಾನಗಲ್ ಅಜ್ಜಾರ.
ತಿಳ್ಕಲ್ ಸ್ವಾಮೀಜಿಯವ್ರು ಬಂದಿದ್ದಾರೆ ಇಲ್ಲ.
ಹಾಂ ಹಾಂ.
ಇದೇ ಸಿದ್ದೇಶ್ವರಪ್ಪ ಅಂತ 2-3 ಸಲ.
ಹೊರಗೆ ಬಂದವ್ರು.
ಮ್ಯಾಗ್ನೆಟಿಕ್ ಪವರ್ ಹೇಳ್ದಂಗೆ ಹೇಳ್ತಿದ್ರಿ ಅದು.
ಹ್ಮ್.
ಓವರಾಲ್ ಹೇಗೆ ಅನ್ನಿಸ್ತು ಸ್ವಾಮೀಜಿ?
ಏ, ಭಾಳ ಚೆನ್ನಾಗೈತಿ, ಭಾಳ ಅದ್ಭುತ ಐತಿ.
ಭಾಳ ಅದ್ಭುತ. ಒಂದೇನೋ ನೆಗೆಟಿವ್ ಎನರ್ಜಿ ಹೊರಗೆ ಹಾಕಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆದಾಗ ಎಷ್ಟು ಉತ್ಸಾಹ, ಚೈತನ್ಯ, ಇನ್ನೂ ಏನೋ ಮಾಡ್ಬೇಕನ್ನೋ ಹುಮ್ಮಸ್ಸು ಇರ್ತದಲ್ಲ, ಆ ಥರ ಮನುಷ್ಯನಿಗೆ ಒಂದು ಎನರ್ಜಿ ಕ್ರಿಯೇಟ್ ಆಗ್ತದೆ. ಪಾಸಿಟಿವ್ ವೇವ್ಸ್ ಎಲ್ಲ ನಮ್ಮ ಸುತ್ತ ತಿರುಗಿದಂಗೆ ಆಗ್ತದೆ. ಇಲ್ಲಿ ಒಂದು ಸಲ ಆರಾಮ್ ಬರ್ತೇವೆ ರೀ ಮರಡಿ ಮಠ ಅಜ್ಜಾರ ಸಾನ್ನಿಧ್ಯ ಒಳಗೆ.
ಅಷ್ಟೇ ಬುದ್ಧಿ ಇವತ್ತ ಬಂದಿಂದ್ರ ಬುದ್ಧಿ ನಾಳೆ.
ಅದ್ರಾಗ ನಿಮ್ಮ ನಿರಂತರ ಪ್ರಯತ್ನ, ಸಾಧನೆ, ಅದು ನಿಜವಾಗ್ಲೂ ಒಂದು ಏನೋ ಒಂದು ಶಕ್ತಿ ನಿಮ್ಮನ್ನು ಕಾಯ್ತಾ ಇದೆ.
ಹೌದು ಹೌದು.
ಅಷ್ಟೇ ರೀ, ಅಷ್ಟೇ ರೀ. ಯಾಕಂದ್ರೆ ಇವತ್ತು ಕಾಲಕ್ಕೆ ಯಾವ 10 ರೂಪಾಯಿ ಯಾರಿಂದ ಇಸುವಾರ್ದು ಮಾಡ್ದಂದ್ರೆ ಅದು ಏನು ಇದು
ಹಾಂ,
ಹ್ಮ್.
ಅಸಾಧ್ಯದ ಮಾತು.
ಕರೆನೆ ಬಿಡ್ರಿ.
ಏನು ಪರಮಾತ್ಮನ ಕೃಪಾ ರೀ.
ನಿಮ್ಮೊಳಗೊಬ್ಬ ಇಂಜಿನಿಯರ್ ಅದಾನ, ಒಬ್ಬ ಯೋಗಿ ಅದಾನ, ಒಬ್ಬ ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಅದಾನ, ಎಲ್ಲ ಇದು ಐತಿ ನಿಮ್ಮಲ್ಲಿ. ಒಬ್ಬ ಗುರು ಮಾರ್ಗದರ್ಶಕ, ಎಲ್ಲ ಅದು ಸಂಗಮ ನಿಮ್ಮದು.
ಹ್ಮ್.
ಈಗಿನ ಕಾಲದೊಳಗೆ ಇಷ್ಟು ಮಾಡೋದು.
ಮತ್ತು ನಿಮ್ಮ ತಕ್ಕ ಒಳ್ಳೆ ಸುಪುತ್ರ ಸಹಿತ ಮತ್ತು ಅವ್ರು BMS ಮಾಡಿ ನಿಮ್ದನ್ನು ಮತ್ತೆ ಮುಂದುವರ್ಸ್ಕೊಂಡು ಹೊಂಟ್ರು ದೊಡ್ಡದು.
ಹಾಂ, ಜನ್ರಿಗೂ ಈಗ ನೆಮ್ಮದಿ ಬೇಕಾಗೈತ್ರಿ
ಅದೇ ರೀ, ಹೌದು ರೀ, ಭಾಳ ಮಂದಿ
ಹಾಂ.
ಭಾಳ.
ಬರ್ತಾರೆ ರೀ.
ಹ್ಮ್.
ಅವರು ಇತ್ತೀಚೆಗೆ ಜರ್ಮನಿಗೆ ಹೋಗಿ ಬಂದಿರಿ ಈಗ.
ಹೌದು.
ಓ.
ಜರ್ಮನಿ, ಆಸ್ಟ್ರಿಯಾ ಎಲ್ಲ ಕಡೆ ಬಂದಿರು. ಒಂದು ತಿಂಗಳ ಪೂರ ಯಾರು ಪೇಷಂಟ್ ಐತ್ರಿ, ಮತ್ತೆ ಬಂದ ಕೂಡ ಮತ್ತೆ ಶುರು ಆದ್ರೆ.
ಹ್ಮ್.
ಹಾಂ, ಈಗ ಸ್ವಲ್ಪ ಕಡಿಮೆ ರೀ ಪೇಷಂಟ್ ಈಗ.
ಮೊದಲು ಇಲ್ಲ, 20-30 ಮಂದಿ ಇದ್ದೇ ಇರ್ತಾರೆ, ಕಾಯಂ ಇರ್ತಾರೆ.
ಖಾಯಂ ಇರ್ತಾರೆ.
ಒಮ್ಮೆ 15 ಮಂದಿ ಇರ್ತಾರೆ, ಇಷ್ಟ ಹೆಚ್ಚು ಕಮ್ಮಿ ರೀ.
ಹಾಂ
ಒಂದು ಮತ್ತು ಸೂಟಿ ಇದ್ದಾಗ ಹೆಚ್ಚು ಬರ್ತಾರೆ.
ಹಾಂ ಹಾಂ.
ಹ್ಮ್.
ಬಟ್ 10 ದಿವ್ಸ ಇರಬೇಕಲ್ಲ ಸೂಟಿ ಗೀಟಿ.